ಅಲ್ಲ ರೀ, ಸರ್ಕಾರ ಪತನ ಆಗ್ತಾರದ್ ಬಿಟ್ರೆ ಏನೇನು ಬೇರೆ ಪ್ರಶ್ನೆ ಇದೆಯಾ ಬಿಜೆಪಿ ಅವರಿಗೆ? ಈಗ ನೋಡ್ರಿ, ಚುನಾವಣೆ ಬರ್ತಾ ಇದೆ, let us get serious please. ಅವ್ರು ಹೇಳ್ತಾರೆ, ನೀವು ಅದನ್ನೇ ಬಂದು ಕೇಳ್ತೀರಿ ಅಂತ ನಾವು ಏನು ಹೇಳಿ ಹೇಳಿ ಸರ್? ಈಗ ವಿಜಯೇಂದ್ರ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿದ್ರೆ ನಾವು ಏನು ಹೇಳಿ ಹೇಳಿ? ಈಗ how long we want to answer this questions only?
ಈಗ ಸರ್ DK
ಅಲ್ಲ, ಅದು ಭಾಳ ಇಂಪಾರ್ಟೆಂಟ್. ಆ ಸರ್ಕಾರ ಪತನ ಆಗೋದು ಇಂಪಾರ್ಟೆಂಟ್ ಇದೆ ಈಗ ಸದ್ಯದಲ್ಲಿ.
ಸರ್, ಇಂಪಾರ್ಟೆಂಟ್ ಇಲ್ಲ
ಆಗ ಟೈಮಿಗೆ ಆಗ್ತದೆ ಬಿಡ್ರಿ, ಅದು ಯಾಕೆ ಆಗಲ್ಲ ಇವ್ರು ಹೇಳ್ಕೊಂಡ್ ಕುಂದಿರ್ತಾರೆ? ಇವ್ರು ಬೇರೆ ಕೆಲಸ ಇಲ್ವಾ? ಈಗ 10 ವರ್ಷದಲ್ಲಿ ಏನಾಗೈತೆ ಅನ್ನೋದು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವ ಮೇಲಾಗಿ. ತಾವು ಅದನ್ನೇ ಚರ್ಚೆ ಕೇಳಿ ಆಯ್ತು ಬಿಡಿ ಸರ್ ಅಂತ ಹೇಳಿದ್ರೆ ನೀವು ಅದನ್ನ ಬಂದು ನಮ್ಮನ್ನು ಕ್ಯಾರಿ ಮಾಡಿ ದಯವಿಟ್ಟು ಕೇಳಬೇಡಿ. Why do you ask the same questions to us when we don't have any answer? If it happens, it happens. That's okay. If the predictions come true, let it come true. But how many times to answer the same question? Actually, there is no meaning to it.
Sir, ಈಗ ದಕ್ಷಿಣ ಭಾರತದ ಹಣವನ್ನೆಲ್ಲ ತಗೊಂಡೋಗಿ ಉತ್ತರ ಭಾರತಕ್ಕೆ ಕೊಡ್ತಿದ್ದಾರೆ, ದಕ್ಷಿಣ ಭಾರತಕ್ಕೆ ಹಣ ಬರ್ತಿಲ್ಲ, ಪ್ರತ್ಯೇಕ ದಕ್ಷಿಣ ಭಾರತ ಆಗಬೇಕು ಅಂತ
ಅಲ್ಲ, ನಾನು ನಮ್ಮ
DK Suresh ಅವರು.
DK Suresh ಸಾಹೇಬ್ರು ಹೇಳಿರ್ತಕ್ಕಂಥ ಕೇಳಿದ್ದೀನಿ, ಅವ್ರ ಅಭಿಪ್ರಾಯನ ಹೇಳಿದ್ದಾರೆ. ಬಟ್ ಅವ್ರು ಹೇಳಿದ್ರೆ ಲಾಜಿಕ್ ಇದೆಯಲ್ಲೋ? ಸೌತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ದುಡ್ಡನ್ನ ಏನು ನಮ್ದು ಶೇರ್ ಏನಿದೆ ಅದು ಮಾಡಬಾರ್ದಂತಲ್ಲ. ನಮ್ಮ ಶೇರ್ ನಮಗೇನು ಬರ್ತಾ ಇತ್ತು ಮೊದಲು 2014ನಾಗ ಬರ್ತಕ್ಕಂಥ ಶೇರ್ನ ಈಗ ಕಂಪೇರ್ ಮಾಡಿ ನೋಡಿದ್ರೆ ಸೌತ್ ಇಂಡಿಯಾ ಕಮ್ಮಿ ಇದೆ. ತಪ್ಪೇನಿದೆ ಅದರಲ್ಲಿ? You cannot develop a cost at a state of a cost ಅನ್ನೋದು ಫೆಡರಲ್ ಸ್ಟ್ರಕ್ಚರ್ ಇದೆ. ಸೊ ನಮ್ಮ ದುಡ್ಡು ನಮಗೆ ಬರಲೇಬೇಕು, ಎಕ್ಸಸ್ ದುಡ್ಡು ಅವ್ರಿಗೆ ಕೊಡಿ, ಯಾರು ಬೇಡ ಅಂತ ಹೇಳಿದಾರೆ. ಸೆಂಟ್ರಲ್ ಏಡ್ನ ಜಾಸ್ತಿ ಕೊಡಬಾರ್ದಂತಲ್ಲ, ಆದ್ರೆ ನಮ್ಮ ಹಣ ನಮಗೆ ಬರ್ತಕ್ಕಂಥ ಹಣನ ತಗೊಂಡು ಅಲ್ಲೋಗಿ ಹೋಗಿ ಡೆವಲಪ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಅವ್ರ ವಾದ ಇದೆ. ಅದಕ್ಕೆ ನಾನು ಸಮರ್ಥನೆ ಇದೆ ಅದಕ್ಕೆ.
ಸರ್.
ಅಲ್ಲ ಸರ್, ಈಗ ಪ್ರತ್ಯೇಕ ಆಗ್ಬೇಕನ್ನೋದಕ್ಕೆ ಸಮರ್ಥನೆ ಇದೆಯಾ?
ಡೆವಲಪ್ಮೆಂಟ್ ಅಷ್ಟೇ ಸರಿ ಸರ್, ಸಪ್ರೇಟ್ ಯಾಕೆ ಆಗ್ಬೇಕಂತ ಸರ್? ಅದು ಆಗ್ಬೇಕಾ
ಸಪ್ರೇಟ್ ಯಾಕೆ ಆಗ್ಬೇಕಂತ ಹೇಳಿದ್ರೆ ಅದು ಅವನ್ನ ಕೇಳಿ. I am not going to endorse that as of now. It's his opinion. ಈಗ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಲ್ಲ, ಅದರದ್ದೇನು ಒಪಿನಿಯನ್? ಇವತ್ತು ನಾವು ಸಂವಿಧಾನನೇ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ದಿನ ಬೆಳಿಗ್ಗೆ ಎದ್ರೆ ಮತ್ತೆ ಅದು ಯಾವ ಒಪಿನಿಯನ್? ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ಬಿಟ್ರೆ ಮತ್ತೆ ದೇಶ ಚೇಂಜ್ ಆದಂಗಲ್ಲ. ಮತ್ತೆ ಅದನ್ನು ಒಂದು ಚರ್ಚೆ ಆಗ್ಬೇಕಲ್ವ? ಅದನ್ನ ನೀವು ಕೇಳಿ, ಮತ್ತೆ ಪ್ರತಿಯೊಬ್ಬರಿಗೆ ಕೇಳ್ಬೇಕು. ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ, ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ ಅಂತ ದಿನ ಬೆಳಗ್ಗೆ ಇದ್ರೆ ಹೇಳ್ತಾರಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ.
ಈಗ DK Suresh ಅವ್ರ ಹೇಳಿಕೆಯನ್ನ ಬಿಜೆಪಿಯವರು ಟೀಕೆ ಮಾಡ್ತಾರೆ, ಅವ್ರನ್ನ ಸಂಸದ ಸ್ಥಾನದಿಂದ ಅಮಾನತ್ ಮಾಡಬೇಕು.
ಅಲ್ರಿ, ಅವ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದ ಬಗ್ಗೆ ನಾ ಗೌರವ ಕೊಡಲ್ಲ, ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅವ್ರು.
ಕಾಂಗ್ರೆಸ್
ಮತ್ತೆ
ಸರ್? ಇದು ಕ್ವಶನ್ ರೈಸ್ ಮಾಡಿದ್ವಿ ಸರ್.
ಈಗ ಸಪರೇಟ್ ಸ್ಟೇಟ್ ಆಗ್ಬೇಕು, ಸಪರೇಟ್ ಕಂಟ್ರಿ ಆಗ್ಬೇಕಂತ ಬಹಳ ಸರಿ ಬಹಳ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. It's his opinion. ಈಗ ಎಷ್ಟೋ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಬೇರೆ ಸ್ಟೇಟ್ ಆಗ್ಬೇಕಂತ ಹೇಳ್ತಾರೆ, ಅಂದ್ರೆ ಏನು? ಅವಾಗೆಲ್ಲ ನಮ್ಮ ಜನ ರಾಷ್ಟ್ರೀಯ ಏಕೀಕರಣಕ್ಕೆ ಹೋರಾಡಿದಾರೆ, ರಾಜ್ಯ ಏಕೀಕರಣಕ್ಕೆ ಓಡಾಡಿದಾರೆ. ಅದು ಅಭಿಪ್ರಾಯ. In fact it's his expression basically. It doesn't mean that is something is spoken wrong according to me. But ಅವ್ರನ್ನ ಕೇಳಿತಾವು. I restrict myself. ಅವ್ರು ಹೇಳಿರ್ತಕ್ಕಂಥದ್ದು ಒಂದ್ ನಿಜ ಇದೆ, ಸೌತ್ ಇಂಡಿಯಾದಾಗ ಏನು ರೆವಿನ್ಯೂ ಕಲೆಕ್ಷನ್ ಆಗುತ್ತೆ ನಮಗೆ 2014ನೇ ಇಸ್ವಿಗೆ ಮುಂಚೆ ನಮಗೇನು ದುಡ್ಡು ಸಿಗ್ತೈತೆ ಆ ಪಾಲ್ ಸಿಗ್ತಲ್ಲ, ಹಂಗಾಗಿ ಸೌತ್ ಇಂಡಿಯಾಗಳಿಗೆ ಡೆವಲಪ್ಮೆಂಟ್ ದುಡ್ಡು ಕಮ್ಮಿ ಬರ್ತಾ ಇದೆ. ಅದ್ರ ಮೇಲೆ ಅವ್ರು ಏನು ಹೇಳಿದಾರೆ ಆ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ, ನೀವು ಅವ್ರನ್ನ ಕೇಳಿ.
ಸರ್, ಈಗ ಬಾಲಕೃಷ್ಣ ಅವರು ಹೇಳ್ತಾರೆ, ಲೋಕಸಭಾ ಚುನಾವಣೆ ಮತ ಹಾಕಿದ್ರೆ 5 ಗ್ಯಾರಂಟಿಗಳು ರದ್ದಾಗ್ತವೆ.
ಅಲ್ಲ, ಅವರು ಹೇಳಿದಿರ್ತಕ್ಕಂಥದ್ದು ಅದು ನಾವೊಂದು ಸಮರ್ಥನೆ ಮಾಡ್ತಕ್ಕಂಥದ್ದಲ್ಲ. ನಮ್ ಗ್ಯಾರಂಟಿ ಹೇಳುವಾಗಲ್ಲ ಮೊದಲಿಂದ ಈಗ ಮೋದಿ ಅವ್ರು ಕೊಡ್ತಾ ಇದಾರಲ್ಲ ಈ ಗ್ಯಾರಂಟಿ, ಅಕ್ಕಿ ಗ್ಯಾರಂಟಿ ಯಾರ್ದದು? ಮೋದಿ ಗ್ಯಾರಂಟಿ ಅಂತ ಈಗ ಬರ್ಕಂತಿದಾರಲ್ಲ, ಮೋದಿ ಗ್ಯಾರಂಟಿ ಅಂತಕ್ಕಂಥ ಪದ ಇರಲ್ಲ. ನಮ್ ಗ್ಯಾರಂಟಿ ಶುರು ಆದ್ಮೇಲೆ ಮೋದಿ ಸಾಹೇಬ್ರದ್ದು ಗ್ಯಾರಂಟಿ ಶುರು ಆಗಿದೆ. ಈಗ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದಾರಲ್ಲ ಬಿಜೆಪಿ ಮುಖಂಡರುಗಳೇ, ಬಿಜೆಪಿ ನಾಯಕರೇ, ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ. ಅದು ಯಾವುದು? ಆಹಾರ ಭದ್ರತೆ ಕಾನೂನು ಅಂತಂದ್ವಿ. ಆಹಾರ ಭದ್ರತೆ ಕಾನೂನು ಪ್ರಕಾರನೇ ಇವತ್ತು 80 ಕೋಟಿ ಜನಕ್ಕೆ ಅಕ್ಕಿ ಸಿಗ್ಬೇಕಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರು ನೇತೃತ್ವದಲ್ಲಿ ದೇಶದಲ್ಲಿ ಬಡವರು ಯಾರು ಹಸುವಿನಿಂದ ಮಲಗಬಾರ್ದು ಅಂತ ಹೇಳಿ 1,10,000 ಕೋಟಿ ರೂಪಾಯಿಯನ್ನ ನಿಗದಿಪಡಿಸಿ ಆಗಿನ ಕಾಲದಲ್ಲಿ ಅಕ್ಕಿ ಕೊಡ್ತಾ ಇದ್ದಾರೆ. ಇಷ್ಟು 9 ವರ್ಷದ ಬಗ್ಗೆ ಜ್ಞಾನ ಬರಲಿಲ್ಲ. ಈಗ ಒಂದೇಟಿಗೆ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಕೊಂಡು ಶುರು ಮಾಡಿದ್ರು.
ಇದು ಸಿದ್ದರಾಮಯ್ಯನ ಅಕ್ಕಿಯಲ್ಲ, ಮೋದಿ ಅಕ್ಕಿ. ಅವ್ರು 10 ಕೆಜಿ ಕೊಡ್ತೀನಿ ಅಂದಿದ್ರು, ನಾವು ನಮ್ದೇ 5 ಕೆಜಿ, ಇನ್ನೂ 5 ಕೆಜಿ ಅಕ್ಕಿ ಕೊಡ್ತೇವೆ.
ಕರೆಕ್ಟ್ ರೀ. ನಾವು ಎಲ್ಲಿ ಸಿದ್ದರಾಮಯ್ಯ ಅಕ್ಕಿ ಅಂತ ಹೇಳ್ದಲ್ಲ, karnataka ಸರ್ಕಾರದ ಅಕ್ಕಿ ಅಂತ ಹೇಳ್ತೀವಿ. ಸಿದ್ದರಾಮಯ್ಯ ಘೋಷಣೆ ಮಾಡಿರ್ತಕ್ಕಂಥದ್ದು ಆಯ್ತಾ? ಅವ್ರು ಹೇಳಿ, ಬಟ್ ಕಾರ್ಯಕ್ರಮ ನಮ್ದು ಎಲ್ಲ ನಮ್ದೇ. ವಿಡೋ ಪೆನ್ಷನ್ ಯಾರಿಂದ ಕೊಡ್ತಾ ಇದಾರೆ ಈಗ? ಓಲ್ಡ್ ಏಜ್ ಪೆನ್ಷನ್ ಯಾರು ಕೊಡ್ತಿದ್ದಾರೆ? ಅಂಗವಿಕಲರ ಮಾಸಾಶನಗಳು ಯಾರು ಕೊಡ್ತಿದಾರೆ ಮೊದ್ಲಿಂದ? ಇವೆಲ್ಲ ಇಂದಿರಾ ಗಾಂಧಿ ಕಾಲದಿಂದ ಆಗಿರ್ತಕ್ಕಂಥದ್ದು 20 ಪಾಯಿಂಟ್ ಪ್ರೋಗ್ರಾಮ್ ಮೇಲೆ ಇವ್ರದ್ದು ಇವ್ದೇನು ಹೊಸ ಸ್ಕೀಮ್ ಏನಿದೆ 10 ವರ್ಷದಲ್ಲಿ? ಮೇಕ್ ಇನ್ ಇಂಡಿಯಾ ಎಲ್ಲೈತೆ? ಮೇಕ್ ಇನ್ ಇಂಡಿಯಾ ಒಂದು ಸೂಜಿ ಮಾಡ್ಯಾರ ಮೇಕ್ ಇನ್ ಇಂಡಿಯಾದಲ್ಲಿ? ಮೇಕ್ ಇನ್ ಇಂಡಿಯಾದಲ್ಲಿ 10 ವರ್ಷದಲ್ಲಿ ಇವ್ರೇನು ಬಹಳ ದೊಡ್ಡದು ಹೇಳಿದ್ರು, ಎಲ್ಲಿದೆ make in India? Made in ಇಂಡಿಯಾಗೂ make in India ವ್ಯತ್ಯಾಸ ಇದೆ. ಅಲ್ಲಿಂದ ತಂದು ಸಾಮಾನು ಇಲ್ಲಿ ಅಸೆಂಬಲ್ ಮಾಡಿದ್ರೆ ಮೇಡ್ ಇನ್ ಇಂಡಿಯಾ ಆಗದಲ್ಲ, ಅದು ಅಸೆಂಬ್ಲಿಂಗ್ ಇನ್ ಇಂಡಿಯಾ ಅಂತಾರೆ. ಮೇಕ್ ಇನ್ ಇಂಡಿಯಾ ಬಗ್ಗೆ ಅವ್ರು ಇವತ್ತು ಮಾತಾಡೋದಲ್ಲ, ಖೇಲೋ ಇಂಡಿಯಾ ಬಗ್ಗೆ ಎಲ್ಲಿ ಅವ್ರು ಮಾತಾಡೋದಲ್ಲ, ಸ್ವಚ್ಛ ಭಾರತ್ ಅಭಿಯಾನ ಬಗ್ಗೆ ಮಾತನಾಡ್ತಾರೆ. ಎಷ್ಟು ದುಡ್ಡು ಇಟ್ಟಿದ್ದಾರೆ ಸ್ವಚ್ಛ ಭಾರತ್ ಅಭಿಯಾನಿಗೆ? ಯಾವ ಸ್ಕೀಮ್ಗಳ ಬಗ್ಗೆ ಅವ್ರು ಮಾತನಾಡ್ತಕ್ಕಂಥವ್ರು? ಹೊಸ 100 ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡ್ತಾರೆ. ಎಲ್ಲ 100 ಸ್ಮಾರ್ಟ್ ಸಿಟಿ ಹುಬ್ಳಿ ಧಾರವಾಡ ಇಲ್ಲೇ ಐತಲ್ಲ, ನಿಮ್ಮ ಎದುರಿಗೆ ಐತಲ್ಲ, ಸ್ಲಮ್ ಎಷ್ಟದ ನೋಡಿಲ್ಲ ನೀವು? ಹುಬ್ಳಿ ಧಾರವಾಡ ತಾನೆ, ಹುಬ್ಳಿ ತಾನೆ ತಾವಿರೋದು ಸ್ಲಮ್ಗಳು, ಅದ್ರ ಬಗ್ಗೆ ಏನು ಚರ್ಚೆ ಬೇಡ. ಹೊಸ 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಉದ್ಯೋಗಗಳ ಬಗ್ಗೆ ಮಾತನಾಡಿದ್ರು. ಇವತ್ತು 14,70,000 ಕೋಟಿ ಏನು ಸಾಲ ಮನ್ನಾ ಆಗಿದೆ. ಒಬ್ಬ ಸಣ್ಣ ಕೈಗಾರಿಕೆದ ಒಬ್ಬರು ಸಾಲ ಮನ್ನಾ ಆಗಿಲ್ಲ. ಮತ್ತೆ ಇವೆಲ್ಲ ಇವು ಇಂಪಾರ್ಟೆಂಟ್ ಚರ್ಚೆಗಳು. ವಿಜಯೇಂದ್ರ ಅವರೇ, ದಯವಿಟ್ಟು ಇದ್ರ ಬಗ್ಗೆನೂ ಚರ್ಚೆ ಮಾಡಿ. ನೀವು ಬಂದು ಪತನ ಆಗತ್ತೆ ಸರ್ಕಾರ, ಸರ್ಕಾರ ಪತನ ಆಗತ್ತೆ, ಅದಾಗ್ಲಿ ಬಿಡ್ರಿ, ಆಗ ಟೈಮಿಗೆ ಆಗ್ತದೆ, ಅದನ್ನ ಹೆಸರು ಹೇಳ್ತೀರಿ ನೀವೆಲ್ಲರೂ ಸೇರಿ. ಪತನ ಆಗ್ಬೇಕು, ಪತನ ಆಗ್ಬೇಕಂದ್ರೆ ಆಗ್ತದೆ ಬಿಡ್ರಿ ಪತನ. ನೀವು ಅದ್ ಬಿಟ್ರೆ ಬೇರೆ ಏನಿಲ್ಲ. ನೀವು 10 ವರ್ಷದಲ್ಲಿ ಕೇಂದ್ರ ಸರ್ಕಾರ ಚುನಾವಣೆ ಬರ್ತಾ ಇದೆ, ನೀವು ಇದ್ರ ಬಗ್ಗೆ ಮೂಲಭೂತಗಳು ಚರ್ಚೆ ಮಾಡ್ಬೇಕು. ಈ ದೇಶದಲ್ಲಿ ಬಿಜೆಪಿ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ ಅನಿವಾರ್ಯ ಅಲ್ಲ. ಸರ್ಕಾರದ ಕಾರ್ಯಕ್ರಮಗಳು ಬಡವರಿಗೆ ಎಷ್ಟು ಮುಟ್ಟಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೀವು ಕೂಡ ನಮ್ಮ ಮನವಿ ಇದೆ, ದಯಮಾಡಿ ಆ ಚರ್ಚೆ ಅವರಿಗೂ ಕೇಳಿ. ಸರ್, 10 ವರ್ಷದಲ್ಲಿ ಕೇಂದ್ರ ಸರ್ಕಾರ ಏನಾಗಿದೆ ಅಂತ ವಿಜಯೇಂದ್ರ ಕೇಳ್ರಲ್ಲ ಹೋಗಿ.
10 ವರ್ಷದಲ್ಲಿ ಕೇಂದ್ರದಲ್ಲಿ ಆಗಿರ್ತಕ್ಕಂಥ ಸರ್ಕಾರ ಬಗ್ಗೆ 2014, 2014 24ನೇ ಇರ್ತಕ್ಕಂಥ ಇವೆರಡು ಸರ್ಕಾರಕ್ಕೆ ಹೋಲಿಸ್ಕೊಂಡು ನೋಡೋಣ. ವಾಜಪೇಯಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಈಗ ಮಾಡಿರ್ತಕ್ಕಂಥ 10 ವರ್ಷದಲ್ಲಿ ವ್ಯತ್ಯಾಸ ನೋಡಿ. ಆಗಿನ ಕಾಲದಾಗ GDP growth ಏನಿತ್ತು, ಈಗಿನ ಕಾಲದಾಗ GDP growth manage ಮಾಡಿ ನೋಡ್ಬೇಕಲ್ಲ. ಮತ್ತೆ ಹೆಂಗ್ ನೋಡೋದು ಮುಂದಿನ ಪರ್ಫಾರ್ಮೆನ್ಸ್ ಹೆಂಗ್ ನೋಡೋದು, ಹಿಂದಕ್ಕೆ ಇವತ್ತು ವ್ಯತ್ಯಾಸ ನೋಡ್ಬೇಕಲ್ಲ. ಸೊ ಆ ಪರ್ಫಾರ್ಮೆನ್ಸ್ ಇಲ್ಲ ಏನಿಲ್ಲ, ಅದ್ರ ಬಗ್ಗೆ ಮಾತಾಡೋದೇ ಬೇಡ. ಬರೇ ಟಿವಿಯಾಗ ಇವ್ರದೇ ಪ್ರಶ್ನೆ, ಇವ್ರದ್ದು ಹೇಳಿದ್ದೆ ಪ್ರಶ್ನೆಗಳನ್ನ ನಾವು ಉತ್ತರ ಕೊಟ್ಟಂಗೆ ಕುಂದ್ರಣ. ನೀವೊಂದು ಲಿಸ್ಟ್ ಮಾಡ್ಕೊಂಬಿಡಿ, ಯಾರೇ ಬಿಜೆಪಿ ಅವ್ರು ಬಂದ್ರೆ ಈ 10 ಮೂಲ ಪ್ರಶ್ನೆಗಳ ಬಗ್ಗೆ ಮಾತಾಡಿದ್ರೆ ಮುಂದೆ ಪ್ರಶ್ನೆ ಮಾತಾಡೋಣ. ನಾವು 10 ಪ್ರಶ್ನೆ ಕೊಡ್ತೀವಿ ನಿಮಗೆ. 14ನೇ ಇಸ್ವಿಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಮೋದಿ ಸರ್ಕಾರ ಗ್ಯಾರಂಟಿಗಳಾಗಿರ್ಲಿ, ಮೋದಿ ಸರ್ಕಾರ ವಾದಗಳಾಗಿರ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇವತ್ತು ಪ್ಲಾಟ್ಫಾರ್ಮ್ ಟಿಕೆಟ್ ಪ್ರೈಸ್ ಏನಿದೆ ಸರ್?
ಹೌದು ಸರ್, 20 ಜನ ಮಾಡಿದ್ದಾರೆ.
ಇವತ್ತುವರೆಗೆ ಯಾವ್ದು ಒಂದು ಪ್ರೆಸ್ ಮೀಟ್ ಕೂಡ ಮಾಡಲಿಲ್ಲ ನಾವು ಈ ಸರ್ಕಾರಗಳು. ಕ್ಯಾಬಿನೆಟ್ ಬ್ರೀಫಿಂಗ್ ಇದೆ ಏನ್ರಿ ದೇಶದಲ್ಲಿ? ಚರ್ಚೆ ನೂರಿದೆ, ದಯಮಾಡಿ ಮಾಡೋಣ, ಅದ್ರ ಬಗ್ಗೆ ನಾವು ಕುಲಂಕುಷವಾಗಿ ಮಾತಾಡೋಣ.
ಸರ್, ಶೆಟ್ಟರ್ ಹೇಳ್ತಾರೆ, ನನ್ನ ಜೊತೆ ಯಾರು ಬಂದಿದ್ದಾರೆ ಕಾಂಗ್ರೆಸ್ ಮತ್ತು ನಾನು ಯಾರು ಕರ್ಸ್ಕೊಂಡಿದ್ದಾರೆ ಅವ್ರು ಮತ್ತೆ ಅವ್ರ ಜೊತೆ ಬಿಜೆಪಿ ಬರ್ತಾರೆ ವಾಪಸ್ ಅಂತ.
ಮೂರ್
ಅಲ್ಲ, ಶೆಟ್ಟರ್ ಸಾಹೇಬ್ರ ಜೊತೆ ನಾನಂತೂ ಯಾರು ಬಂದಿದ್ದು ನೋಡಿಲ್ಲ, ಅವ್ರ ಜೊತೆ ಯಾರು ಹೋಗಿದ್ದು ನಾನು ನೋಡಿಲ್ಲ, ನಾನಂತೂ ನೋಡಿಲ್ಲ. ಬಂದಿದ್ರೆ ಹೋಗ್ಲಿ, ಅದಕ್ಕೇನು ತೊಂದರೆ ಇದೆ ಸರ್? ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರು ಬಂದ್ರೆ ಯಾರಿಂದ ಹೋಗ್ಬೋದು. ನಾನಂತೂ ಕಣ್ಣಾರೆ ಯಾರು ಬಂದಿದ್ದು ನೋಡಿಲ್ಲ. ನಾವು ಶಾಲ ಹಾಕ್ಸಿದ್ದು, ನಾವು ಯಾರಿಗೆ ಶಾಲ್ ಕೂಡ ಹಾಕಿಲ್ಲ. ನಮ್ಮ ಪಾರ್ಟಿನಲ್ಲಿ ಯೂಶಲಿ ಏನ್ ಮಾಡ್ತೀವಿ, ಯಾರನ್ನ ಬಂದ್ರೆ ಶಾಲ್ ಹಾಕ್ತೀವಿ, ಅಥವಾ ಬಿಜೆಪಿಗೆ ಹೋದ್ರೆ ಶಾಲ್ ಹಾಕ್ತಾರೆ. ಅವ್ರು ಬಂದ್ ಎಷ್ಟು ಜನ ಬಂದ ನಾನಂತೂ ನೋಡಿಲ್ಲ, ಎಷ್ಟು ಜನ ಬಂದ್ರೆ ಜನ ಹೋದ್ರೆ ನಮಗೇನು ತೊಂದರೆ ಇಲ್ಲಲ್ಲ.
ಸೌದಿ ಅವರು ಏನೋ ಬರೋ ವಿಚಾರ, ಹೋಗುವ ವಿಚಾರ, ಸೌದಿ ಕಾಂಗ್ರೆಸ್ ಬಿಜೆಪಿ ಹೋಗೋ ವಿಚಾರ.
ಸೌದಿ ಅರೇಬಿಯಾ ಅದ್ರ ಬಿಡ್ರಿ, ಎಲ್ಲ ಬೇರೆ ಏನಾದ್ರು ಕೇಳ್ರ ಅಂತ ಹೇಳೋದು. ಈಗ ಮಣಿಪುರ ಬಗ್ಗೆ ಮಾತಾಡೋಣ, ಮಣಿಪುರ ಬಗ್ಗೆ ಮಾತಾಡೋಣ
ಸರ್, ಈಗ ಬಿಜೆಪಿ ಅವ್ರು 10 ವರ್ಷ ಮಾಡಿಲ್ಲ ಒಪ್ಕೊಳ್ಳ. ನಿಮ್ಮ 5 ಗ್ಯಾರಂಟಿ ಒಳಗೆ ಇಲ್ಲಿವರೆಗೂ ಎಷ್ಟು ಸ್ತ್ರೀ ಶಕ್ತಿ ಯೋಜನೆ ಒಂದೇ ಇಂಪ್ಲಿಮೆಂಟ್ ಆಗಿರೋದು ಸರಿಯಾಗಿ?
ರೀ. ಅದೇ ನಿಮಗೆ ಅಲ್ಲ, ನಿಮಗೆ ನಿಮಿಷ, ಅದಕ್ಕೆ ಇಲ್ಲಿವರೆಗೆ 12,000 ರೂಪಾಯಿವರೆಗೆ ಪರ್ ಫ್ಯಾಮಿಲಿ ಮುಟ್ಟಿದ್ರೆ ಚೆಕ್ ಮಾಡಿ ನೋಡಿ, ಅಥವಾ ನೀವು ಕೆಲವು ಫ್ಯಾಮಿಲಿಗಳಿಗೂ ಚೆಕ್ ಮಾಡ್ಕೊಂಬರ್ರಿ ಎಷ್ಟು ಕಂತು ಮುಟ್ಟಿದೆ ಅಂತ ಕೇಳಬೇಕಾದ್ರೆ.
ಇನ್ನು
ನಮ್ಮಲ್ಲಿ 96% of money as promise it has reached. 4% because of Aadhaar seeding ಆಗಿಲ್ಲ. ಈ ಕೆಲವು ಜಾಗದಲ್ಲಿ ಹೆಣ್ಮಕ್ಳು ಬದಲು ಗಂಡ್ಮಕ್ಳು ಕೊಡ್ತಕ್ಕಂಥ ಸಮಸ್ಯೆಗಳಿದಾವೆ, ಆಧಾರ್ ಸೀಡಿಂಗ್ ಆಗಲಿ. ಬಟ್ 96% ಜನ ದುಡ್ಡು ಕೊಟ್ಟಿರ್ತಕ್ಕಂಥದ್ದು. ನಾವ್ಯಾಕೆ ಸುಳ್ಳು ಹೇಳೋಣ? DC ಆಫೀಸ್ಗೆ ಹೋಗ್ರಿ, ಲೆಕ್ಕ ಕೊಡ್ತಾರೆ, ಇಲ್ಲೇ ಚೆಕ್ ಮಾಡ್ರಿ. ಅಥವಾ ನೀವೆಲ್ಲ ನೆಟ್ವರ್ಕ್ ಎಲ್ಲ ಕಡೆ ಇದೆ. ಯಾರನ್ನ ಒಬ್ರು ಬಂದು ಹಳ್ಳಿಯಾಗ ಸ್ಟ್ರೈಕ್ ಮಾಡಿದಾರೇನ್ರಿ ನನಗೆ ಬಂದಿಲ್ಲ ಅಂತ ಹೇಳಿ?
ಇಲ್ಲ, ಬಂದಿದೆ ಅಮೌಂಟ್.
ಯಾರನ್ನ ಹಳ್ಳಿಯಾಗ ಒಬ್ರು ಸ್ಟ್ರೈಕ್ ಮಾಡಿದಾರೆ ನನಗೆ ಬಂದಿಲ್ಲ ರೊಕ್ಕ ಅಂತ ಹೇಳಿ? ಇವ್ರು ಬಿಜೆಪಿ ಹೇಳ್ತಾರೆ ಆಟೆ. ಯಾರನ್ನ ಹಳ್ಳಿಗಳೆಲ್ಲ ಸ್ಟ್ರೈಕ್ ಮಾಡಿದಾರೆ ನಮಗೆ ದುಡ್ಡು ಬಂದಿಲ್ಲ ಅಂತ ಯಾರನ್ನೊಬ್ರು ಸ್ಟ್ರೈಕ್ ಮಾಡಿದಾರ?
ಈ ಐದು
160 ಕೋಟಿ ಹೆಣ್ಮಕ್ಳು ಬಸ್ಸಲ್ಲಿ ಪ್ರಯಾಣ ಮಾಡಿದ್ರು ಓವರ್ ಆಲ್ ಸ್ಟೇಟ್ ನಲ್ಲಿ ಇವತ್ತು ಬಂದಾಗಲಿಂದ. ಅದ್ರ ಬಗ್ಗೆ ಚರ್ಚೆ ಇದೆ. ಯಾರನ್ನ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆ ಏನ್ರಿ?
ಸರ್, ಇನ್ನು 5 ಗ್ಯಾರಂಟಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆಯಾ? ಮತ್ ಸುಮ್ಮನೆ ಬಿಜೆಪಿ ಹೇಳ್ತಾರಂದ್ರೆ ಹೆಂಗ್ರಿ? ಏನಲ್ಲ ಬೇಕಲ್ಲ, ಬಿಜೆಪಿಯವರು ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ, ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ. ಅದೇನು ಹೊಸದಲ್ಲ, ಮೊದ್ಲಿನ ಅಂತ ಹೇಳ್ತಾರೆ. ಇತಿಹಾಸವನ್ನು ಸುಳ್ಳು ಹೇಳ್ತಾರೆ, ಸೃಷ್ಟಿ ಮಾಡ್ತಾರೆ ಸುಳ್ಳನ್ನ.
ಅವ್ರು ಯಾರು ಒಂದ್ ಹಳ್ಳಿಯಾಗ ನೀವು ಇಲ್ಲೇ ಇದಿರಲ್ಲ, ನೀವು ಇಲ್ಲೇ ಹುಟ್ಟು ಬೆಳೆದ್ರಿ, ಯಾವ್ದನ್ನ ಒಂದ್ ಹಳ್ಳಿಯಾಗ 10 ಹೆಣ್ಮಕ್ಳು, 20 ಹೆಣ್ಮಕ್ಳು, 100 ಹೆಣ್ಮಕ್ಳು ಸ್ಟ್ರೈಕ್ ಮಾಡೋದು ನೋಡಿದ್ರಲ್ಲ, ನಮಗೆ ದುಡ್ಡು ಬಂದಿಲ್ಲ ಅಂತೇಳಿ. ಎಲ್ಲ ಕಡೆ ದುಡ್ಡು ಕೊಡ್ತಾ ಇದೀವಿ. ಎಸ್, 4% 3% ವ್ಯತ್ಯಾಸ. As far my district is concern, only 3 or 4% people ಸಿಕ್ಕಿರ್ಲಿಕ್ಕಿಲ್ಲ. ಮೊದಲು 7,500 ಆಯ್ತು, ಕೇವಲ 3,500 ಹೆಣ್ಮಕ್ಳು ಸಿಕ್ಕಿಲ್ಲ because of certain reasons. ಇನ್ನು ಮುಂದೆ ಬರ್ತಕ್ಕಂಥ ಈ ಡ್ರೈವ್ ಇದೆ, ಡ್ರೈವ್ನ ಎಲ್ಲರೇ ಕೊಡ್ತೀವಿ. 3,20,000 ಹೆಣ್ಮಕ್ಳು ಒಂದೊಂದು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ರೀ. 5 ಕೆಜಿ ಅಕ್ಕಿನ
ಸರಿ, ಅದೇ ಕೊಟ್ಟಿದ್ರಿ ಸರ್, ಅದೇ ಕೊಟ್ಟಿದ್ರಿ. ಆ ಬೆನಿಫಿಷರಿ ಸಮಾವೇಶ ಮಾಡಿ ಅದನ್ನು ಲೋಕಸಭಾ ಚುನಾವಣೆ ಬಳಸ್ಕೊಳ್ತಿದ್ದಾರೆ ಒಂದು.
ಅಂದ್ರೆ ಪ್ರಧಾನಮಂತ್ರಿ ಬಂದ ಮತ್ತೆ ಯಾವ ಬೆನಿಫಿಷರಿ ಮಾಡ್ಲಿಲ್ಲ, ಇನ್ನೇನ್ ಮಾಡಿದ್ರು ಅವರು? ಬೆನಿಫಿಷರಿ ಐತೆ ನಮ್ಮ ಲೋಕಸಭಾ
ಅವ್ರಿಗೆ ನಿಮ್ಗೆ ಏನು ಡಿಫ್ರೆಂಟ್ ಉಳಿ ಸರ್? ಮತ್ತೆ ಅವ್ರು ಮಾಡಿದ್ರೆ ನಿಮ್ಗೆ ಉಳಿತದೆ?
ರೀ ಬೆನಿಫಿಷರಿನ ಕರೆಸ್ತಕ್ಕಂಥದ್ದು ಅವ್ರಿಗೆ ನಮಗೆ ಏನ್ ಡಿಫರೆನ್ಸ್ ಉಳಿತದೆ?
ಹೌದು, ಮತ್ತೆ ಅವ್ರು ಆ ರೀತಿ ಎನ್ಕರೇಜ್ ಮಾಡಿದ್ರೆ ನೀವು ಈ ರೀತಿ ಎನ್ಕರೇಜ್ ಮಾಡಿರ್ತೀರಾ?
ಏನರ್ಥ ಅಂದ್ರೆ ಏನರ್ಥ? ಏನ್ ಎನ್ಕರೇಜ್ ಮಾಡಿವ್ರಿ? ಏನ್ ರಾಂಗ್ ಇದೆ?
ಎನ್ಕ್ಯಾಚ್ ಸರ್, ಮತ್ತು ಮತಗಳನ್ನ ಅಥವಾ ನೀವು ಕೊಟ್ಟು
ಏನ್ ಎನ್ಕ್ಯಾಚ್ ಏನಿದೆ ಅಲ್ರಿ? ಯಾರು ಬೆನಿಫಿಷರಿ ಅದನ್ನ ಕರೆಸಿ ಬೆನಿಫಿಷರಿ ಮಾತಾಡ್ಲಿಕ್ಕೆ ಇನ್ಯಾರಿಗೆ ಮಾತಾಡ್ಬೇಕು? ಸರ್ಕಾರಗಳು ಯಾರಿಗೆ ಮಾತಾಡ್ಬೇಕು? ಸರ್ಕಾರಗಳು ಬೆನಿಫಿಷರಿಗೆ ಕರೆಸ್ಬೇಕು, ಬೆನಿಫಿಷರಿಗೆ ಮಾತಾಡ್ಬೇಕು, ತಪ್ಪೇನಿಲ್ಲ ಅದರಲ್ಲಿ.
ಅಲ್ಲ, ಆ ಸಮಾವೇಶ ಮಾಡಿ ಅದನ್ನ ಚುನಾವಣೆಗೋಸ್ಕರ ಯೂಸ್ ಮಾಡಿ.
That's how every government, progressive government has to do. ಅದು ತಪ್ಪೇನಿದೆ? ಅವರು ಮಾಡಿದ್ರೆ ಏನು ತಪ್ಪಿಲ್ಲ. ನೀವು ಕೇಳಕತ್ತಲ್ಲ ಅವ್ರು ಅದನ್ನೇ ಮಾಡಿದ್ರು ಅಂತ ಹೇಳಿದ್ವಿ. ಅವ್ರನ್ನ ಕೇಳಿದ್ರೆ ಅವಾಗ ಅವ್ರನ್ನು ಕೂಡ ಕೇಳಿ. This is way of doing it, that is nothing wrong. Constitutionally wrong ಇಲ್ಲ, ಲೀಗಲಿ ರಾಂಗ್ ಇಲ್ಲ. So every government has got its right to call people and address it. How do you address it?
Okay, thank you sir.
Thank you sir.
Thank you. ನಮಸ್ಕಾರ.